ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಶುಭಾಕರ್. ನಿಮಗೆಲ್ಲರಿಗೂ Kshamatha inventive ಚಾನೆಲ್ಗೆ ಸ್ವಾಗತ. ಗೆಳೆಯರೇ, ಇಂದಿನ ವಿಡಿಯೋದಲ್ಲಿ ಕರ್ನಾಟಕವನ್ನು ಆಳಿದ ಪ್ರಸಿದ್ಧ ರಾಜವಂಶಗಳಲ್ಲಿ ಪ್ರಮುಖವಾದ ಚಾಳುಕ್ಯ ವಂಶದ ಕುಡಿ ತೈಲಪ ದೊರೆಯ ಮೊಮ್ಮಗಳಾದ ಅಕ್ಕಾದೇವಿ ಎಂಬ ವೀರ ವನಿತೆಯ ಬಗ್ಗೆ ತಿಳಿಯೋಣ. ಕಲ್ಯಾಣ ಚಾಲುಕ್ಯರ ಪ್ರಸಿದ್ಧ ದೊರೆಗಳಲ್ಲಿ ಮೊದಲಿಗನಾದ ಎರಡನೇ ತೈಲಪ ದೊರೆಯ ಮೊಮ್ಮಗಳು ಅಕ್ಕಾದೇವಿ. ಅಕ್ಕಾದೇವಿಯು ತೈಲಪ ದೊರೆಯ ಕಿರಿಯ ಮಗನಾದ ಯಶೋವರ್ಮನ ಮಗಳು. ಈಕೆಯ ತಮ್ಮ ಜಯಸಿಂಹ. ಅಕ್ಕಾದೇವಿಯು ಕಿಸುಕಾಡು 70, ತೊರಗೆರೆ 6, ಮಾಸವಾಡಿ 140 ಈ ಪ್ರದೇಶಗಳು ಇವಳ ಪ್ರಭುತ್ವಕ್ಕೆ ಸೇರಿದವು. ಈಕೆ ಈ ಪ್ರದೇಶಗಳನ್ನು ಕ್ರಿಸ್ತಶಕ 1021ರಿಂದ ಕ್ರಿಸ್ತಶಕ 1055ರವರೆಗೆ ಆಳಿದಳು. ಈ ಸಮಯದಲ್ಲಿ ಈಕೆಯ ಸಹೋದರನಾದ ಜಯಸಿಂಹ ಮತ್ತು ಆತನ ಮಗನಾದ ಆಹವಮಲ್ಲ ಸೋಮೇಶ್ವರ ಇವರಿಬ್ಬರು ಕಲ್ಯಾಣ ಚಾಲುಕ್ಯದ ಸಾರ್ವಭೌಮರಾಗಿದ್ದರು. ಅಕ್ಕಾದೇವಿಯು ತನ್ನ ನಡೆನುಡಿಗಳಿಂದ ಗುಣದ ಬೆಡಂಗಿ ಎಂದು ಪ್ರಶಂಸಿಸಲ್ಪಟ್ಟಿದ್ದಳು. ಈಕೆ ಹಲವಾರು ಯುದ್ಧಗಳನ್ನು ಮಾಡಿದ್ದಳು. ಮಹಾಸೇನಾನಿಯಾದ ಈಕೆ ಚಾಲುಕ್ಯ ವಂಶದ ಸಾಮ್ರಾಜ್ಯವನ್ನು ಹಲವಾರು ಯುದ್ಧಗಳನ್ನು ನಡೆಸಿ ವಿಸ್ತರಿಸಿದಳು. ಇವಳು ಮಾಡಿದ ಯುದ್ಧಗಳಲ್ಲಿ ಪ್ರಮುಖವಾದುದು ಗೋಕಾಕಿನದು. ವಿಜಾಪುರ ಜಿಲ್ಲೆಯ ಹುನಗುಂದ ತಾಲೂಕಿನ ವಿಕ್ರಮಪುರ ಈಕೆಯ ರಾಜಧಾನಿಯಾಗಿತ್ತು. ಗೋಕಾಕಿನ ಕೊತ್ವಾಲನು ಚಾಳುಕ್ಯರ ವಿರುದ್ಧವಾಗಿ ದಂಗೆ ಎದ್ದನು. ಆಗ ಸೋಮೇಶ್ವರನು ಚಾಳುಕ್ಯರ ದೊರೆಯಾಗಿದ್ದನು. ಸೋಮೇಶ್ವರನ ಬದಲಾಗಿ ತಾನೇ ಕೊತ್ವಾಲನ ಹುಟ್ಟಡಗಿಸುತ್ತೇನೆಂದು ಹೇಳಿ ಯುದ್ಧಕ್ಕೆ ಹೊರಡುತ್ತಾಳೆ. ಗೋಕಾಕಿಗೆ ಮುತ್ತಿಗೆ ಹಾಕುತ್ತಾಳೆ. ತ್ರೈಲೋಕ್ಯ ಮಲ್ಲನಾದ ಸೋಮೇಶ್ವರನು ಯುದ್ಧಕ್ಕೆ ಬರದೆ ಅಕ್ಕಾದೇವಿ ಯುದ್ಧಕ್ಕೆ ಬಂದಿದ್ದರಿಂದ ಈಕೆಯನ್ನು ಸೋಲಿಸುವುದು ಸುಲಭವೆಂದು ಕೊತ್ವಾಲನು ಬಹಳ ಸಂತೋಷ ಪಡುತ್ತಾನೆ. ಈಕೆ ಉಚ್ಚಂಡ ಭೈರವಿ, ರಣರಂಗ ಮಾರಿ ಎಂದು ಈತನಿಗೆ ತಿಳಿದಿರಲಿಲ್ಲ. ಈಕೆಯ ಬಲವನ್ನು ಸುಲಭವಾಗಿ ಬಗ್ಗಿಸಬಹುದೆಂದು ಭಾವಿಸಿದನು. ಅಕ್ಕಾದೇವಿಯು ಯುದ್ಧದಲ್ಲಿ ಮಹಾಸಾಹಸ ಧೈರ್ಯವನ್ನು ತೋರಿ ರಣಚಂಡಿಯಂತೆ ಆರ್ಭಟಿಸಿದಳು. ಶತ್ರುಗಳ ಕಾಲ್ದಳ, ಅಶ್ವಸೇನೆ, ಗಜದಳ ಮತ್ತು ಚತುರಂಗ ಸೇನೆಯನ್ನು ಪುಡಿಗಟ್ಟಿದಳು. ಕೆಲವೇ ಗಂಟೆಗಳಲ್ಲಿ ಕೊತ್ವಾಲನ ಸೈನ್ಯವು ನಡುಗಿ ಹೋಯಿತು. ಕೆಲವರು ಸ್ಥಳದಲ್ಲಿ ಮಡಿದರು, ಕೆಲವರು ರಣರಂಗದಿಂದ ಪರಾರಿಯಾದರು, ಮತ್ತೆ ಕೆಲವರು ಅಕ್ಕಾದೇವಿಯ ಪಾದವಿಡಿದು ಶರಣಾಗತರಾದರು. ಆಗ ಕೊತ್ವಾಲನು ಆಕೆಯ ರೌದ್ರಾವತಾರ ಕಂಡು ನಡುಗಿ ಹೋಗಿ ಆಕೆಗೆ ಶರಣಾಗಿ ತಪ್ಪಾಯಿತೆಂದು ಹೇಳಿ ಪ್ರಾಣದಾನವನ್ನು ಬೇಡಿಕೊಂಡನು. ಹೀಗೆ ಬೆಂಕಿ ಜ್ವಾಲೆಯಂತೆ ಇದ್ದ ಬಂಡಾಯವು ಕೆಲವೇ ಸಮಯದಲ್ಲಿ ತಣ್ಣಗಾಗಿ ಹೋಯಿತು. ಅಕ್ಕಾದೇವಿಯ ಈ ಪರಾಕ್ರಮವನ್ನು ಸೋಮೇಶ್ವರನು ಅಭಿನಂದಿಸಿದನು. ಅಕ್ಕಾದೇವಿಯು ಮಹಾಶೌರ್ಯವಂತೆ ಅಷ್ಟೇ ಅಲ್ಲದೆ ಉತ್ತಮ ಆಡಳಿತಗಾರ್ತಿಯೂ ಆಗಿದ್ದಳು. ಈಕೆಯು ಶಿಕ್ಷಣ ಕ್ಷೇತ್ರಕ್ಕೆ ಅಪಾರ ಕೊಡುಗೆಗಳನ್ನು ನೀಡಿದ್ದಾಳೆ. ಅಲ್ಲದೆ ಅನೇಕ ಜೈನ ಹಾಗೂ ಹಿಂದೂ ದೇವಾಲಯಗಳ ನಿರ್ಮಾಣಕ್ಕೂ ಅಪಾರ ಕೊಡುಗೆಯನ್ನು ನೀಡಿದ್ದಾಳೆ. ಕ್ರಿಸ್ತಶಕ 1022ರ ಶಾಸನವೊಂದರಲ್ಲಿ ಈಕೆಯನ್ನು ರಣಭೈರವಿ ಎಂದು ವರ್ಣಿಸಿದೆ.